Samaalochane ಡಿಜಿಟಲ್ಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೊದಲ ಮತ್ತು ಎರಡನೇ ಅವಧಿಯಲ್ಲೂ ಕೆಟ್ಟ ಆಡಳಿತವನ್ನು ನೀಡಿದ್ದು ಹಾಗೂ ರಾಜ್ಯದಲ್ಲಿ ಅಭಿವೃದ್ಧಿ, ರೈತರ ಸಮಸ್ಯೆಗಳು, ಹಿಂದುಳಿದ ವರ್ಗಗಳ ಸಮಸ್ಯೆಗೆ ಪರಿಹಾರ, ದಲಿತರು ಇತರೆ ಜನಾಂಗಗಳ ಪ್ರಶ್ನೆಗಳಿಗೆ ಉತ್ತರ ನೀಡದೆ ಎಲ್ಲವನ್ನೂ ಮರೆಮಾಚಿದ್ದಾರೆ. ಅಕ್ರಮವಾಗಿ ಹಣ ಸಂಪಾದನೆ, ಸಂಪತ್ತು ಗಳಿಕೆ, ಸಾರ್ವಜನಿಕ ಆಸ್ತಿ ಲೂಟಿ, ಜನರಿಗೆ ತೆರಿಗೆ ಮತ್ತು ಬೆಲೆ ಏರಿಕೆ, ದಲಿತರ ಹಣ ಲೂಟಿ ಸೇರಿದಂತೆ ಯಾರ್ಯಾರಿಗೆ ಹನಿ ಟ್ರ್ಯಾಪ್ ಮತ್ತು ಫೋನ್ ಟ್ರ್ಯಾಪ್ ಮೂಲಕ ಹೆದರಿಕೆ ಎಂಬಿತ್ಯಾದಿ ವಿಷಯಗಳ ಬಗ್ಗೆ ರಾಜ್ಯದಾದ್ಯಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗುತ್ತಿದ್ದು, ಕೂಡಲೇ ಸರ್ಕಾರ ರಾಜೀನಾಮೆ ನೀಡಬೇಕು ಎಂದು ವಿಧಾನಪರಿಷತ್ ವಿರೋಧ ಪಕ್ಷದ ನಾಯಕ ಟಿ ನಾರಾಯಣಸ್ವಾಮಿ ಒತ್ತಾಯ ಮಾಡಿದ್ದಾರೆ. ನಗರದ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಾ, ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಬಿಜೆಪಿಯ ಯಾವ ನಾಯಕರ ಹೆಸರು ಕೇಳಿಬಂದಿಲ್ಲ. ಕಾಂಗ್ರೆಸ್ ನಾಯಕರೆನಿಸಿಕೊಂಡವರೇ ಕಾಂಗ್ರೆಸ್ ನಾಯಕರ ಮೇಲೆ ಹನಿ ಟ್ರ್ಯಾಪ್ ಮಾಡಿಸುತ್ತಿದ್ದಾರೆ. ದಲಿತರ ಎಸ್ಸಿಪಿ ಮತ್ತು ಟಿಎಸ್ಪಿ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದ ಲಕ್ಷಾಂತರ ರು ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ. ಮೂಲಕ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಸರ್ಕಾರ ದಲಿತರಿಗೆ ವಂಚನೆ, ದ್ರೋಹ ಮಾಡಿದೆ. ಅವರು ದಲಿತರ ಪರ ಯಾವತ್ತೂ ಇಲ್ಲ. Baba Saheb doctor B R Ambedkar ಅವರ ಸಂವಿಧಾನದ ಅಡಿಯಲ್ಲಿ ಯಾವುದೇ ಧರ್ಮದ ಆಧಾರದ ಮೇಲೆ ಗುತ್ತಿಗೆ ಮೀಸಲಾತಿ ನೀಡುವಂತಿಲ್ಲ. ಧಾರ್ಮಿಕ ಮೀಸಲಾತಿ ಇಡೀ ದೇಶದಲ್ಲೇ ಇಲ್ಲ. ಮುಸ್ಲಿಮರಿಗೆ ಹೇಗೆ ಗುತ್ತಿಗೆ ಮೀಸಲಾತಿ ಸರ್ಕಾರ ಕೊಡಲು ಸಾಧ್ಯ? ಮುಸ್ಲಿಮರು ಹಿಂದುಳಿದ ವರ್ಗದಲ್ಲಿದ್ದು ಅವರಲ್ಲೂ ಬಡವರು ಇದ್ದು ಅವರಿಗೂ ಸವಲತ್ತುಗಳನ್ನು ನೀಡಬೇಕು. ಪ್ರತ್ಯೇಕ ಗುತ್ತಿಗೆ ಮೀಸಲಾತಿ ಕೊಡಬಾರದು. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳುವಂತೆ ಮುಸ್ಲಿಂ ಜನಾಂಗದವರಿಗೆ ಈಗಾಗಲೇ ಮಾತು ನೀಡಿದ್ದೇವೆ, ಇಲ್ಲದಿದ್ದರೆ ಸಂವಿಧಾನವನ್ನು ಬದಲಿಸಿ ಕೊಡುತ್ತೇವೆ ಎಂಬ ಹೇಳಿಕೆಯನ್ನು ಮಾಧ್ಯಮವೊಂದರ ಸಂದರ್ಶನದಲ್ಲಿ ಹೇಳಿರುವುದು ಖಂಡನೀಯವಾದುದು ಎಂದು ಅವರು ಹೇಳಿದ್ದಾರೆ. ಈ ದೇಶದಲ್ಲಿ ಒಬ್ಬ ಮಹಿಳೆ ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗಲೇ ಇಲ್ಲ. ಯು ಪಿ ಎ ಸರ್ಕಾರ ಇದ್ದಾಗ ಏನೂ ಅಧಿಕಾರ ಅನುಭವಿಸದೆ ಆ ಮಹಿಳೆ ಪ್ರಪಂಚದಲ್ಲೇ ವೈಯಕ್ತಿಕವಾಗಿ ಶ್ರೀಮಂತರಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಆ ಮಹಿಳೆ ಇದ್ದರು. ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷ ಬಂದು ಹನ್ನೊಂದು ವರ್ಷವಾಗಿದೆ. ಇಡೀ ಪ್ರಪಂಚದಲ್ಲಿ ಭಾರತ ಅಭಿವೃದ್ಧಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಇದು ವೈಯಕ್ತಿಕವಲ್ಲ, ಇದು ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳ ನಡುವೆ ಇರುವ ವ್ಯತ್ಯಾಸಗಳು. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಒಂದೇ ಒಂದು ಆಪಾದನೆ ಮಾಡಲು ಇದುವರೆಗೂ ಸಾಧ್ಯವಾಗಿಲ್ಲ. ಈ ಕಾರಣಗಳಿಂದ ಇಡೀ ದೇಶದಲ್ಲಿ ಮೂರು ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿ ಉಳಿದಿದೆ. ಹಿಮಾಚಲ ಪ್ರದೇಶದಲ್ಲಿ ಈಗ ಚುನಾವಣೆ ನಡೆದರೂ ಕಾಂಗ್ರೆಸ್ ನೆಲಕಚ್ಚುತ್ತದೆ. ತೆಲಂಗಾಣ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಸಂಬಳಕ್ಕೂ ಹಣವಿಲ್ಲ. ರಾಜ್ಯವು ಕಾಮಧೇನುವಿನಂತೆ. ಅದಕ್ಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ವಲ್ಪ ಉಸಿರಾಡುತ್ತಿದೆ ಎಂದು ಟಿ ನಾರಾಯಣಸ್ವಾಮಿ ಆರೋಪ ಮಾಡಿದ್ದಾರೆ.
ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಇಷ್ಟೊಂದು ವಿರೋಧಿಸಿದರೂ ಕೆಲವು ದಲಿತರು ಕಾಂಗ್ರೆಸ್ ಬಗ್ಗೆ ಭಯಪಡುತ್ತಾರೆ. ದೇಶದಲ್ಲಿ ಕಾಂಗ್ರೆಸ್ ಶೇಕಡ ತೊಂಬತ್ತರಷ್ಟು ಅಧಿಕಾರದಲ್ಲಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಸುಡುವ ಮನೆ, ದಲಿತರಿಗೆ ಇದರಲ್ಲಿ ಭವಿಷ್ಯವಿಲ್ಲ, ದಲಿತರು ಕಾಂಗ್ರೆಸ್ ಸೇರಬೇಡಿರಿ ಎಂದು ಹೇಳಿದ್ದರು. ಇಂದು ಕಾಂಗ್ರೆಸ್ ಶೇಕಡ ತೊಂಬತ್ತರಷ್ಟು ಅಧಿಕಾರದಲ್ಲಿ ಇಲ್ಲ, ದಲಿತರ ಪರವಾಗಿ ಬಿಜೆಪಿ ಇದೆ, ಯಾರೂ ಹೆದರಬೇಡಿ. ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷವಲ್ಲ, ಜಾತಿಯ ಪಕ್ಷವಾಗಿದೆ. ಈ ಪಕ್ಷವನ್ನು ನಿರ್ನಾಮ ಮಾಡುವವರಿಗೆ ಈ ದೇಶಕ್ಕೆ ಭವಿಷ್ಯವಿಲ್ಲ. ಮತ ಬ್ಯಾಂಕ್ಗಾಗಿ ಎಲ್ಲರನ್ನೂ ಓಲೈಕೆ ಮಾಡಿ ಎಲ್ಲವನ್ನೂ ನಾಶ ಮಾಡುವ ಹಂತಕ್ಕೆ ಕಾಂಗ್ರೆಸ್ ಬಂದಿದೆ. ನರೇಂದ್ರ ಮೋದಿ ಅವರಂಥ ನಾಯಕ ದೇಶಕ್ಕೆ ಬೇಕಾಗಿದೆ ಎಂದು ಅವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಆನಂದಸ್ವಾಮಿ, ಕೆಎಸ್ಐಸಿಎಲ್ ಮಾಜಿ ಅಧ್ಯಕ್ಷ ಎಂ ಗೌತಮಗೌಡ, ಮಾಗಡಿ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಪ್ರಸಾದ್ ಗೌಡ, ರಾಜ್ಯ ಪರಿಷತ್ ಸದಸ್ಯ ಆರ್ ವಿ ಸುರೇಶ್, ಮುಖಂಡರಾದ ಪಿ ಶಿವಾನಂದ, ಜೆಡಿಎಸ್ನ ಜಯಕುಮಾರ್, ರಘು ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಅದರಿಂದ ಅವ್ರು ಒಳ್ಳೆ ಆಡಳಿತ ಕೊಡ್ತಾರೆ ಅಂದ್ಕೊಂಡಿದ್ರೆ ನಾವು ಎಂದೂ ಕೇಳರಿಯದಂತ ಕೆಟ್ಟ ಒಂದು ಪರಿಸ್ಥಿತಿಯ ಆಡಳಿತವನ್ನ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯಕ್ಕೆ ಪರಿಚಯಿಸಿದ್ದಾರೆ ಅಂತಕ್ಕಂಥ ಆಪಾದನೆಯನ್ನ ನಾನು ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ. ನೀವು ನೋಡ್ತಿದ್ದೀರಿ ಇವತ್ತಿನ ದಿವಸ ಅಭಿವೃದ್ಧಿ ಏನಾಗಬೇಕಾಗಿತ್ತು, ರೈತರ ಸಮಸ್ಯೆಗಳು ಏನಾಗಬೇಕಾಗಿತ್ತು, ಹಿಂದುಳಿದವರ ಸಮಸ್ಯೆಗಳಿಗೆ ಪರಿಹಾರ ಏನಾಗಬೇಕಾಗಿತ್ತು, ದಲಿತರು ಇನ್ನುಳಿದೇ ಜನರ ಪರಿಸ್ಥಿತಿಗಳಿಗೆ ಉತ್ತರ ಕೊಡುವ ಬದಲು ಇವರು ಇವರೆಲ್ಲವನ್ನೂ ಕೂಡ ಈಗ ಮರೆಮಾಚಿ ಚರ್ಚೆಗಳು ಏನಾಗ್ತಿದೆ ಅಂತಂತಂದ್ರೆ, ದುಡ್ಡೆಷ್ಟು ಹೊಡೆದ್ರಿ, ಆಸ್ತಿ ಎಷ್ಟು ಮಾಡಿದ್ರಿ, ಜನರಿಗೆ ಟ್ಯಾಕ್ಸ್ ಎಷ್ಟು ಹಾಕಿದ್ರಿ, ಬೆಲೆ ಏರಿಕೆ ಎಷ್ಟು ಮಾಡಿದ್ರಿ, ದಲಿತರ ಹಣ ಎಷ್ಟು ಲೂಟಿ ಮಾಡಿದ್ರಿ, ಹನಿ ಟ್ಯಾಪ್ ಎಷ್ಟು ಜನರನ್ನ ಮಾಡಿದ್ರಿ, ಫೋನ್ ಟ್ಯಾಪಿಂಗ್ ಎಷ್ಟು ಜನರನ್ನ ಮಾಡಿದ್ರಿ, ಇದು ಆಡಳಿತವ? ಇಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಇಷ್ಟೊತ್ತಿಗೆ ಇರಲೇಬಾರ್ದಾಗಿತ್ತು. ಇಂಥ ಪರಿಸ್ಥಿತಿಗೆ ರಾಜ್ಯವನ್ನ ತಳ್ಳೋದ್ರ ಬದಲು ರಾಜೀನಾಮೆ ಕೊಟ್ಟು ಆ ಕಡೆ ಹೊರಟೋಗ್ಬೇಕಾಗಿತ್ತು. ಟ್ರ್ಯಾಪ್ನ ವಿಚಾರ ಇದರಲ್ಲಿ ಬಿಜೆಪಿಯ ಯಾವ ನಾಯಕರು ಇಲ್ಲ. ಇದ್ದಿದ್ರೆ ಈಗಾಗಲೇ ದೊಡ್ಡ ರಂಪ ರಾಮಾಯಣ ಆಗ್ತಿತ್ತು. ಅದನ್ನು ತಗೊಂಡು ಯಾವುದೋ ಒಂದು ಇನ್ವೆಸ್ಟಿಗೇಷನ್ ಕೊಟ್ಬಿಡ್ತಿದ್ರು. ಇದೇಗಿದೆ ಅಂದ್ರೆ, ಕಾಂಗ್ರೆಸ್ನ ಮನೆಯ ಮೇಲೆ ಕಾಂಗ್ರೆಸ್ನವರೇ ಅತ್ಯಾಚಾರ ಮಾಡ್ದಂಗಿದೆ. ಕಾಂಗ್ರೆಸ್ ನಾಯಕರೇ ಕಾಂಗ್ರೆಸ್ ನಾಯಕರ ಮೇಲೆ ಹನಿ ಟ್ರ್ಯಾಪ್ ಮಾಡಿಸ್ತಾ ಇರ್ತಕ್ಕಂಥ ಅವಸ್ಥೆಯನ್ನ ಇವತ್ತು ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಅವರಿಗೆ ಮುಜುಗರವೂ ಇಲ್ಲ, ನೋವಿಲ್ಲ. ಒಟ್ಟಿಗೆ ಏನಂದ್ರೆ, ನನ್ನ ವಿರುದ್ಧ ಮಾತಾಡೋನ ಬಗ್ಗು ಬಡಿಬೇಕು. ಮೊದಲೆಲ್ಲ ಜಗಳ ಮಾಡ್ತಿದ್ರು, ಬೀದಿ ಬೀದಿಯಲ್ಲಿ ಕಿತ್ತಾಡ್ತಿದ್ರು. ಈಗ ಕಿತ್ತಾಡೋದೇ ಬೇಕಾಗಿಲ್ಲ. ಅವನು ಸಾಯಲೂಬಾರ್ದು, ಬದುಕಲೂಬಾರ್ದು, ನನ್ನ ವಿರುದ್ಧ ಮಾತಾಡ್ದವನು. ಇಂಥ ಪರಿಸ್ಥಿತಿ ಯಾವ ಕಾರಣದಲ್ಲಿ ನಾವು ಕಂಡಿದ್ವಿ? ಇಷ್ಟಾದರೂ ಕೂಡ ಹನಿ ಟ್ರ್ಯಾಪ್ನ ಬಗ್ಗೆ ಒಂದು ಮಾತನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿಲ್ಲ. ಮೇಲೆ ಮುಖ್ಯಮಂತ್ರಿಗಳು ಹನಿ ಟ್ರ್ಯಾಪ್ನ ಭಯ ಏನಾದರೂ ಇದೆಯಾ? ಅನುಮಾನ ಪ್ರಾರಂಭ ಆಗತ್ತೆ. ಅವ್ರಿಗೂ ಏನೋ ಭಯ ಇರಬೇಕು, ನಂದು ಎಲ್ಲಾದರೂ ಇದೆಯಾ ಅಂತ. ಈಗೇನಾದರೂ ಇನ್ವೆಸ್ಟಿಗೇಷನ್ ಆದ್ರೆ ಇದರಿಂದ ನಾನು ಏನಾದರೂ ಹೊರಗಡೆ ಬರ್ತೀನಿ ಅನ್ನೋ ಅನುಮಾನ ಇದೆಯಾ ಅವ್ರಿಗೆ? ಭಯ ಇಲ್ಲ ಅಂದ್ರೆ ನೀವು ಕೊಡ್ಲಿಕ್ಕೆ ನಿಮಗೆ ಏನು ಏನಾಗಿದೆ? ಉದ್ದುದ್ದ ಭಾಷಣ ಮಾಡ್ತಾರೆ. ದಲಿತರನ್ನ ನಮ್ಮ ಕಾಂಗ್ರೆಸ್ ಅಲ್ಲದ ರಕ್ಷಣೆ ಮಾಡೋ ಇನ್ನೊಂದು ಪಕ್ಷ ಈ ದೇಶದಲ್ಲಿ ಇಲ್ಲ ಅಂತ ಮಾಡ್ತಾರೆ. ಮೂವತ್ತೊಂಬತ್ತು ಸಾವಿರ ಕೋಟಿ S C P T S P ಹಣವನ್ನ ಅವರ ಅಭಿವೃದ್ಧಿಗಾಗಿ ಇಟ್ಟಿದ್ದ ಹಣವನ್ನ ನುಂಗಿ ನೀರು ಕುಡಿದಿರತಕ್ಕಂಥ ಮುಖ್ಯಮಂತ್ರಿಗಳು ಈ ಕಾಂಗ್ರೆಸ್ ಸರ್ಕಾರ ದಲಿತರಿಗೆ ದ್ರೋಹ ಮಾಡಿದೆ, ವಂಚನೆ ಮಾಡಿದೆ, ಮೋಸ ಮಾಡಿದೆ. ಅವರು ದಲಿತರ ಪರವಾಗಿ ಯಾವತ್ತೂ ಇಲ್ಲ. ಈ ವರ್ಷ ಹೇಳಿದೆ, S C P T S P ಯಲ್ಲಿ ದಲಿತರಿಗೆ ನಲವತ್ತ ಎರಡು ಸಾವಿರ ಕೋಟಿ ಹಣವನ್ನ ನಾವು ಅವರಿಗೆ ಮೀಸಲಿಟ್ಟಿದ್ದೇವೆ ಅವರ ಅಭಿವೃದ್ಧಿಗೆ ಅಂತ. ಇದನ್ನು ತಾವು ಅರ್ಥ ಮಾಡ್ಕೊಳ್ಳಿ. ನಲವತ್ತೆರಡು ಸಾವಿರ ಕೋಟಿಯಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಮೂವತ್ತ ನಾಲ್ಕು ಸಚಿವರ ಇಲಾಖೆಗಳಿಗೆ ಫಿಫ್ಟಿ ಪರ್ಸೆಂಟ್ ಡೈವರ್ಟ್ ಆಗುತ್ತೆ. ಯಾಕೆಂದ್ರೆ ಅದು ಡಿಪಾರ್ಟ್ಮೆಂಟ್ ದಲಿತ ಸಮುದಾಯಗಳಿಗೆ ಸೇರಿದ ಕೆಲವು ಮಂತ್ರಿಗಳಿದ್ದಾರೆ. ಅವರಂತ ಗುಲಾಮರನ್ನು ನಾವು ಯಾರನ್ನು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ದಲಿತರಿಗೆ ಅನ್ಯಾಯ ಆಗ್ತಿದ್ರು ಅವರೇ ಡಿಪೆಂಡ್ ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕಡೆ ಹೇಳ್ತಾರೆ, ಇಲ್ಲ S C P T S P ಹಣನ ನಾವು ಗ್ಯಾರಂಟಿಗಳಿಗೆ ತೆಗೆದಿದ್ದು ಸ್ವಲ್ಪ ತಪ್ಪಾಗಿದೆ, ಆದ್ರೆ ಬೇರೆ ಮಾರ್ಗ ಇಲ್ಲ ನಮಗೆ ಅದಕ್ಕೆ ಅಂತ. ಆದ್ರೆ ಇವರು ಇವರೇ ಹೇಳ್ತಾರೆ ದಲಿತರ ಹಣ ದಲಿತರಿಗೆ ಕೊಟ್ರೆ ತಪ್ಪೇನು ಅಂತ. ನಾನು ಹೇಳ್ತೇನೆ, ದಲಿತರ ಹಣ ದಲಿತರಿಗೆ ಕೊಡ್ಬೇಕು, ಬೇರೆಯವ್ರಿಗಲ್ಲ. ಆದ್ರೆ ನೀವು ಮಾಡ್ತಿರೋದೇನಂದ್ರೆ ಗ್ಯಾರಂಟಿ ಹಣ ಅವ್ರಿಗೆ ತಲುಪಿಸದೆ ನೀವು ಅವ್ರಿಗೆ ಇಟ್ಟಿರತಕ್ಕಂಥ ಹಣದಲ್ಲಿ ಕೊಡೋದು, ಅದೆಂತ ಗ್ಯಾರಂಟಿ ಅದು? ಈ ರೀತಿ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಧಾರ್ಮಿಕ ಮೀಸಲಾತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಯಾವುದೇ ಕಾರಣಕ್ಕೂ ಕೊಡುವಂಥದ್ದಿಲ್ಲ.
ಧಾರ್ಮಿಕ ಮೀಸಲಾತಿ ಈ ದೇಶದಲ್ಲೇ ಇಲ್ಲ. ಮುಸಲ್ಮಾನರಿಗೆ ಅದು ಹೆಂಗ್ ಕೊಡ್ತೀರಿ ನೀವು? ಆದ್ರೆ ಆ ಜನಾಂಗದಲ್ಲಿ ಬಡವರಿಲ್ವಾ? ಇದ್ದಾರೆ. ಬಡವರಿಗೆ ಕೊಡಿ, ಆದ್ರೆ ಮೀಸಲಾತಿ ಅಲ್ಲ, ಅವರಿಗೆ ಸಮಾನತೆ ಕೊಡಬೇಕು, ಎಲ್ಲರಂತೆ ಅವರು ಬದುಕಬೇಕು, ಅವರಿಗೆ ಸವಲತ್ತುಗಳನ್ನು ಕೊಡಬೇಕು. ಅವರಿಗೆ ಸವಲತ್ತುಗಳು ಹೇಗೆ ಕೊಡಬೇಕು ಅಂತಂದ್ರೆ, ಅವರು ಕೂಡ ಒ ಬಿ ಸಿಯಲ್ಲಿದ್ದಾರೆ. ಒ ಬಿ ಸಿ ಅವರಿಗೆ ಏನೇನು ನೀವು ಸವಲತ್ತು ಕೊಡ್ತೀರೋ ಅದನ್ನು ಅವ್ರಿಗೂ ಕೊಡಬೇಕು. ಆದ್ರೆ ವಿಶೇಷ ಅಥವಾ separate reservation it is not allowed under the constitution. ಇದನ್ನು ಬಿಟ್ಟು ಮಾನ್ಯ ಡಿ ಕೆ ಶಿವಕುಮಾರ್ ಮೊನ್ನೆ ಹೇಳ್ತಾರೆ ಒಂದು ಇಂಟರ್ವ್ಯೂನಲ್ಲಿ, ಅವರಿಗೆ ನಾವು ಈಗಾಗಲೇ ಮಾತು ಕೊಟ್ಟಿದ್ದೇವೆ, ಅದರಿಂದಾಗಿ ಹೇಗಾದರೂ ಕೊಡಲೇಬೇಕು, ಅಂತ ಪರಿಸ್ಥಿತಿ ಬಂದ್ರೆ ನಾವು ಸಂವಿಧಾನವನ್ನು ಬದಲಿಸಿಕೊಡ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಿದ್ದ ಮೇಲೆ ಸಂವಿಧಾನನೇ ಬದಲಿಸ್ತೀವಿ ಅಂತಕ್ಕಂಥ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಹೊಡಿತೀರಿ. ಬೇರೆಯವರು ಯಾರಾದರೂ ಸಂವಿಧಾನ ಬದಲಿಸ್ತೀವಿ ಅಂತಂತಂದ್ರೆ ಇಡೀ ದೇಶದಲ್ಲಿ ಬೊಬ್ಬೆ ಹೊಡಿತೀರಿ. ಈಗ ನೀವೇ ಹೇಳ್ತೀರಲ್ಲ ಬಾಬಾ ಸಾಹೇಬರ ಸಂವಿಧಾನವನ್ನು ಬದಲಿಸ್ತೀವಿ ಅಂತ. ನಿಮಗೀಗ ಅಧಿಕಾರದಲ್ಲಿ ಮುಂದುವರಿಯತಕ್ಕಂಥ ಯಾವ ನೈತಿಕತೆ ಇದೆ? ನಾನು ತಮ್ಮ ಮೂಲಕ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೇನೆ, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಸಂವಿಧಾನದ ವಿರೋಧಿ ಹೇಳಿಕೆ ಕೊಟ್ಟಿದ್ದರಿಂದ ತಕ್ಷಣ ಅವರು ರಾಜೀನಾಮೆ ಕೊಡಬೇಕು. ಒಂದು ಸಮಯ ಅದನ್ನು ಅವರು ಡಿಪೆಂಡ್ ಮಾಡ್ತಾ ಮುಂದುವರಿಯೋದೇ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ತಕ್ಷಣ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ನಾನು. ರಾಹುಲ್ ಗಾಂಧಿ ಅವರಿಗೆ ಮೆರಿಟ್ ಇಲ್ಲದೆ ಇರಬಹುದು ಈ ದೇಶದಲ್ಲಿ. ಅವ್ರಿಗೆ ಮೆರಿಟ್ ಇದ್ದಿದ್ರೆ ಇವತ್ತು ಅವ್ರು ಏನೇನೋ ಆಗ್ಬೋದಾಗಿತ್ತು. ಅವ್ರಿಗೆ ಮೆರಿಟ್ ಇಲ್ಲ, ನಿಮಗ್ ಮೆರಿಟ್ ಇಲ್ಲ ಅಂತೇಳಿ ಯಾರಿಗೂ ಮೆರಿಟ್ ಬೇಡ ಅಂತೀರಿ ನೀವು. ನೋಡಿ, ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಈ ದೇಶದಲ್ಲಿ ಒಬ್ಬ ಮಹಿಳೆ, ಗೌರವದಿಂದ ಹೇಳ್ತೇನೆ ಅವರ ಬಗ್ಗೆ, ಮಂತ್ರಿ ಆಗ್ಲೇ ಇಲ್ಲ, ಮುಖ್ಯಮಂತ್ರಿ ಆಗ್ಲೇ ಇಲ್ಲ, ಪ್ರಧಾನಮಂತ್ರಿ ಆಗ್ಲೇ ಇಲ್ಲ. ಆ ಮಹಿಳೆ ಪ್ರಪಂಚದ ಶ್ರೀಮಂತ ಮಹಿಳೆಯರಿಲ್ಲ ನಾಯ ನಾಲ್ಕನೇ ಮಹಿಳೆ ಅವರು, ಯು ಪಿ ಎ ಸರ್ಕಾರ ಇದ್ದಾಗ. ಇದು ವೈಯಕ್ತಿಕ, ಆದರೆ ಅದು ಕಾಂಗ್ರೆಸ್ಸಿನ ಸಂಸ್ಕೃತಿ. ಏನೋ ಅಧಿಕಾರ ಅನುಭವಿಸದೆ ಪ್ರಪಂಚದಲ್ಲಿ ನಾಲ್ಕನೇ ಶ್ರೀಮಂತ ಮಹಿಳೆ ಅಂತೇಳಿ ಕೊಂಡಾಡಿದ್ದು ಕೊಂಡಾಡಿದ್ದೆ ದೇಶ. ಈಗ ನೋಡಿ, ನಮ್ಮದು ಹನ್ನೊಂದು ವರ್ಷ ಆಯಿತು ಭಾರತೀಯ ಜನತಾ ಪಕ್ಷದ ಅಧಿಕಾರ. ಇಡೀ ಪ್ರಪಂಚದಲ್ಲಿ ಬಲಿಷ್ಠ ರಾಷ್ಟ್ರಗಳಲ್ಲಿ ಭಾರತ ದೇಶ ನಂಬರ್ ನಾಲ್ಕು, ಇವತ್ತು ನಾಲ್ಕನೇ ಸ್ಥಾನ. ಕಾಂಗ್ರೆಸ್ ಅಧಿಕಾರ ಮಾಡುವಾಗ ಆ ಪಕ್ಷದ ಒಬ್ಬ ಒಬ್ಬರು ದೇಶದ ನಾಲ್ಕನೇ ಸ್ಥಾನದಲ್ಲಿದ್ದರು ಶ್ರೀಮಂತಿಕೆಯಲ್ಲಿ. ನಮ್ಮದು ವೈಯಕ್ತಿಕ ಅಲ್ಲ, ಇದು ದೇಶ ಇವತ್ತು ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಇದು ಭಾರತೀಯ ಜನತಾ ಪಕ್ಷಕ್ಕೂ ಮತ್ತೆ ಕಾಂಗ್ರೆಸ್ಗೂ ಆಡಳಿತದಲ್ಲಿರ್ತಕ್ಕಂಥ ವ್ಯತ್ಯಾಸಗಳು. ಇವತ್ತಿನವರೆಗೆ ಹನ್ನೊಂದು ವರ್ಷಗಳು ಕಳೆಯುತ್ತಾ ಇದೆ, ಒಂದೇ ಒಂದು ಆಪಾದನೆ ಕೇಂದ್ರ ಸರ್ಕಾರದ ಮೇಲೆ ಮಾಡ್ಲಿಕ್ಕೆ ಸಾಧ್ಯವೇ ಆಗಿಲ್ಲ ಇಡೀ ದೇಶಕ್ಕೆ. ಅದಕ್ಕೆ ಕಾಂಗ್ರೆಸ್ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಬರೀ ಮೂರು ಸ್ಟೇಟ್ಗಳಲ್ಲಿ ಮಾತ್ರ ಉಳಿದಿದೆ ಅದು. ಹಿಮಾಚಲ್ ಪ್ರದೇಶ್ ಯಾವತ್ತೇ ಚುನಾವಣೆ ಆಗಲಿ ಹೊರಟೋಗುತ್ತೆ, ಕಾಂಗ್ರೆಸ್ ಇರಲ್ಲ. ತೆಲಂಗಾಣ ದುಡ್ಡು ಏನು ಸಂಬಳಗಳು ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂತ ಪಾಪ ಮುಖ್ಯಮಂತ್ರಿ ಬಡ್ಕೊಳ್ತಾರೆ, ಅಲ್ಲೂ ಇಲ್ಲ. ಕರ್ನಾಟಕ ಒಂದೇ ಒಂದು ಸ್ವಲ್ಪ ನಮ್ಮಲ್ಲಿ ಸ್ವಲ್ಪ ನಡೀತಾ ಇದೆ. ಯಾಕೆಂತಂದ್ರೆ ನಮ್ಮ ನಮ್ಮ ರಾಜ್ಯ ಒಂದು ಕಾಮಧೇನು ಅಂತ, ಕಾಮಧೇನು ಇರೋ ರೀತಿ ನಮ್ಮದು. ಆದ್ರೆ ಕಾಂಗ್ರೆಸ್ಸು ಕಾಮಧೇನು ಕೆಚ್ಚಲನ್ನೇ ಕೊಯ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಯಾಕಂದ್ರೆ ದೇಶ ಕಟ್ಟಬೇಕಲ್ಲ ಅವರು, ದೇಶಕ್ಕೆ ಇಲ್ಲಿಂದ ರೈತರಿಗೆ ಬಹಳ ಯಾವ ರೀತಿ ಕಾಂಗ್ರೆಸ್ನ ಧೋರಣೆ ಇದೆ ಅಂತಂದ್ರೆ ಆರ್ ಎಸ್ ಎಸ್ ಅನ್ನ ಏನ್ ಕೆಟ್ಟ ಕೆಟ್ಟದಾಗಿ ಬೈತಾರೆ. ಆ ಮಾನ್ಯ ಹರಿಪ್ರಸಾದ್ ಅವರು ಏನು ಹರಿದಾಡ್ತಾರೆ. ಅವರು ಹರಿಪ್ರಸಾದ್ ಅವರು ರಾಷ್ಟ್ರದ ಉತ್ತುಂಗ ಜಾಗಕ್ಕೆ ಏರಿದ್ರು. ಏನ್ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ, ಒಂದೇ ಒಂದು ಚುನಾವಣೆಯಲ್ಲಿ ಗೆದ್ದಿಲ್ಲ, ನಾಲ್ಕೈದು ಚುನಾವಣೆಯಲ್ಲಿ ನಿಂತರು, ಎಲ್ಲಾ ಕಡೆಯಲ್ಲೂ ಜನ ಸೋಲಿಸಿ ಓಡಿಸಿದ್ರು. ಏನ್ ಮಾತಿದ್ರೆ ಹೇಳ್ತಾರೆ. ಆರ್ ಎಸ್ ಎಸ್ ಅನ್ನೋದು ಈ ದೇಶದ ರಕ್ಷಣೆ ಮಾಡತಕ್ಕಂಥ ಒಂದು ಸಂಸ್ಥೆ, ಸಂಘಟನೆ. ಅಲ್ಲಿ ತ್ಯಾಗ ಜೀವಿಗಳು ಬದುಕ್ತಾ ಇದ್ದಾರೆ. ಇಂಜಿನಿಯರು, ಡಾಕ್ಟರ್ಸು ಎಲ್ಲ ಆಗಿದ್ರು ಕೂಡ ನಾನು ದೇಶ ಸೇವೆಗಾಗಿ ನಾನು ಮುಡುಪು ಅಂತೇಳಿ ಗೃಹಸ್ಥಾಶ್ರಮವನ್ನು ತ್ಯಜಿಸಿ ಗೃಹ ಅವರು ಮದುವೆನೂ ಮಾಡ್ಕೊಳ್ಳದೆ ಎಷ್ಟೋ ಜನರು ಇವತ್ತು ದೇಶ ಸೇವೆ ಮಾಡ್ತಿದ್ದಾರೆ. ಅಂತ ಸಂಘಟನೆಯನ್ನ ಇಷ್ಟ ಬಂದ ರೀತಿಯಲ್ಲಿ ಬೈತಾರೆ. ಆದ್ರೆ ಆ ಸಂಘಟನೆ ಹೇಳುತ್ತೆ, ಈ ದೇಶದಲ್ಲಿ ಜಾತಿ ಅನ್ನೋದನ್ನ ತೊಡೆದು ಹಾಕಬೇಕು, ನೀವೆಲ್ಲ ನಮ್ಮ ಕೈಯಲ್ಲಿ ಜೋ ನಮ್ಮ ಕೈ ಜೋಡಿಸಿ ನಮ್ಮ ಜೊತೆಯಲ್ಲಿ ಸಹಕಾರ ಕೊಡಿ, ಈ ದೇಶದಲ್ಲಿ ಜಾತೀಯತೆಯನ್ನೇ ತೆಗೆದು ಬಿಡೋಣ ಅಂತ. ಆದ್ರೆ ಕಾಂಗ್ರೆಸ್ ಹೇಳುತ್ತೆ, ಇಲ್ಲೆಲ್ಲ ಜಾತಿ ಮೇಲೇನೆ ಎಲ್ಲ ತೀರ್ಮಾನ ಆಗ್ಬೇಕು, ಜಾತ್ಯತೀತ ಅನ್ನೋದು ಅವ್ರಿಗೆ ಕೇವಲ ಭಾಷಣದ ವಸ್ತು ಇವತ್ತು, ಅದು ನೇರವಾಗಿ ಮಾಡ್ತಕ್ಕಂಥ ಕಸುಬಲ್ಲ. ಆದ್ರಿಂದ ಜಾತಿ ಬೇಕು. ಇವತ್ತಿಗೂ ಕೆಲವರು ದಲಿತ ಸಂಘಟನೆಗಳಿರ್ಬೋದು, ಬೇರೆ ಬೇರೆಯವರು ಇರ್ಬೋದು, ಮಾತೆತ್ತಿದ್ರೆ ಆರ್ ಎಸ್ ಎಸ್ ಆಗಲಿ ಬಿಜೆಪಿ ಆಗಲಿ ಅವರು ಹಿಂದ ಯಾವುದೋ ಮನುಧರ್ಮಶಾಸ್ತ್ರಗಳು ಯಾವುದೋ ಇತ್ತು, ಎಲ್ಲರೂ ಮರ್ತೋಗಿದ್ದಾರೆ. ಕಾಂಗ್ರೆಸ್ನವರು ದಲಿತ ಲೀಡರ್ಗಳು ಕೆಲವರು ಮರ್ತೇ ಇಲ್ಲ ಅನ್ನೋ ಅದನ್ನ. ಈಗಲೂ ಕೋಮುವಾದಿ ಪಕ್ಷ ಅಂತಾರೆ ನಮ್ಮನ್ನ. ಆದ್ರೆ ಜಾತಿನೇ ಬೇಡ ನಮಗೆ, ಜಾತಿ ಇಲ್ಲದ ಸಮಾಜ ಕಟ್ಟಬೇಕು ಬನ್ನಿ ಅಂದ್ರೆ ಆದ್ರೂ ನಮ್ಮನ್ನು ಜಾತಿ ಅಂತಾರೆ. ಆದ್ರೆ ನನಗೆ ಇನ್ನೊಂದು, ಈ ದಲಿತ ಸಂಘಟನೆಗಳು ಡಿ ಕೆ ಶಿವಕುಮಾರ್ ಅವರು ಇಷ್ಟೊಂದು ಅಂಬೇಡ್ಕರ್ ಅವರ ಆ ಸಿದ್ಧಾಂತಗಳನ್ನ ವಿರೋಧಿಸಿ, ಆ ಸಂವಿಧಾನವನ್ನ ವಿರೋಧಿಸಿ ಇಷ್ಟೆಲ್ಲ ಮಾತಾಡಿದ್ರು, ದಲಿತರು ಭಯ ಬಂದ್ಬಿಟ್ಟಿದೆ. ಯಾಕೋ ಕಾಂಗ್ರೆಸ್ ಅನ್ನು ಮಾತಾಡಿಸಿದ್ರೆ ನಮ್ಮಲ್ಲಿ ಏನೋ ನಮ್ಮ ಪರಿಸ್ಥಿತಿ ಕೆಟ್ಟೋಗುತ್ತೋ ಏನೋ ಗೊತ್ತಿಲ್ಲ. ಕೆಲವರು ಮಾತಾಡ್ತಾರೆ, ಇಲ್ಲ ಅಂತ ನಾನು ಹೇಳೋಲ್ಲ. ಆದ್ರೆ ಅನೇಕರು ಕಾಂಗ್ರೆಸ್ ಏನೇ ಮಾತಾಡಿದ್ರು ಒಪ್ಕೊಂಡು ಸುಮ್ಮನೆ ಇರ್ತಾರೆ. ಕಾಂಗ್ರೆಸ್ ಇಡೀ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಕಾಂಗ್ರೆಸ್ ಸುಡುವ ಮನೆ, ದಲಿತರ ಪಾಲಿಗೆ ಇದು ಭವಿಷ್ಯ ಇಲ್ಲಿಲ್ಲ, ಈ ಕಾಂಗ್ರೆಸ್ ಸೇರಬೇಡಿ ಅಂತ ಅವರು ಧೈರ್ಯವಾಗಿ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕಾಲ ಬೇರೆ. ಇವತ್ತು ತೊಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಸತ್ತೋಗಿದೆ, ಕೇವಲ ಹತ್ತೇ ಪರ್ಸೆಂಟ್ ಇರೋದು. ಬಾಬಾ ಸಾಹೇಬರು ತೊಂಬತ್ತು ಪರ್ಸೆಂಟ್ ಇದ್ದಾಗ ಗಟ್ಟಿತನದಿಂದ ಹೇಳ್ತಾರೆ. ಇವತ್ತು ಕೇವಲ ಕಾಂಗ್ರೆಸ್ ಹತ್ತು ಪರ್ಸೆಂಟ್ ಇರುವಾಗ ದಲಿತರು ಎದುರಿ ಸಾಯ್ತಾರೆ. ಯಾಕೆ ಅಂತ ಗೊತ್ತಿಲ್ಲ. ನಾನು ಅವರಲ್ಲಿ ಮನವಿ ಮಾಡ್ತೇವೆ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ. ಯಾರೇ ತಪ್ಪು ಮಾಡಲಿ, ಯಾರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ವಿರುದ್ಧವಾಗಲಿ ಅಂಬೇಡ್ಕರ್ ವಿರುದ್ಧವಾಗಲಿ ಮಾತಾಡಿದ್ರೆ ಬೀದಿಗಿಳಿದು ಅವರ ವಿರುದ್ಧ ಹೋರಾಟ ಮಾಡಿದ್ರಿ, ನಾವು ಮಾಡಿದ್ರು ಕೂಡ ಮಾಡಿ ಅಂತಕ್ಕಂಥ ಮಾತನ್ನ ಅವರಿಗೆ ನಾನು ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಈ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಅಲ್ಲ, ಇದು ಜಾತಿವಾದಿ ಪಕ್ಷ. ಆ ಕಾರಣದಿಂದ ಈ ಪಕ್ಷವನ್ನ ನಿರ್ನಾಮ ಮಾಡುವವರಿಗೆ ಈ ದೇಶಕ್ಕೆ ಭವಿಷ್ಯ ಇಲ್ಲ. ಯಾಕೆಂದ್ರೆ ವೋಟ್ ಬ್ಯಾಂಕ್ ಕಾರಣಕ್ಕಾಗಿ ಎಲ್ಲರನ್ನು ಓಲೈಕೆ ಮಾಡಿ ಈ ದೇಶವನ್ನ ನಾಶ ಮಾಡತಕ್ಕಂಥ ಪರಿಸ್ಥಿತಿಗೆ ಇವತ್ತು ಬಂದಿದೆ. ಆದ್ರಿಂದ ಮೋದಿ ಅಂತ ನಾಯಕರು ಈ ದೇಶಕ್ಕೆ ಬೇಕು. ನಾವೆಲ್ಲರೂ ಸೇರಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಬೇಕು. ಮತ್ತೆ ಅದು ಬೇರು ಮಟ್ಟದಿಂದ ಇವತ್ತು ಯಾವ ರೀತಿ ಬೆಳೆದಿದೆ ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನ ನಾವೆಲ್ಲ ಕಾರ್ಯಕರ್ತರು ಸೇರಿ ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.